Bengaluru ನಗರಕ್ಕೆ ಇತ್ತೀಚೆಗೆ ಕಸದ ಸಮಸ್ಯೆಯು ತಲೆನೋವಾಗಿ ಪರಿಣಮಿಸಿದೆ. ಆದರೆ ರಾಜ್ಯ ಸರ್ಕಾರಕ್ಕೆ ಇದೀಗ ನಗರದ ಕಸದ ಸಮಸ್ಯೆ ಬಗೆಹರಿಸಲು ಖ್ಯಾತಿ ಉದ್ಯಮಿಯೊಬ್ಬರು ಸ್ಮಾರ್ಟ್ ಸಲಹೆಯನ್ನು ಕೊಟ್ಟಿದ್ದಾರೆ. ಮನೆ ಮುಂದೆಯೂ ಕಸ, ರಸ್ತೆ ಬದಿಯಲ್ಲೂ ಕಸ. Bengaluru ಇಗೆ ಕಸದ ಸಮಸ್ಯೆ ಇನ್ನಿಲ್ಲದಂತೆ ಕಾಡ್ತಿದೆ. ಇದೀಗ ನಗರದ ಕಸದ ಸಮಸ್ಯೆಗೆ ಖ್ಯಾತ ಉದ್ಯಮಿಯೊಬ್ಬರು ಸ್ಮಾರ್ಟ್ ಸಲಹೆ ನೀಡಿದ್ದಾರೆ.
Vehicles transported to the solid waste management unit.
ಸ್ವಚ್ಛತಾ ವಾರ್ಡ್ ಕಾರ್ಯಕ್ರಮ ಆಯೋಜಿಸುವಂತೆ ಸಲಹೆ. Bengaluru ಇನ ಸ್ವಚ್ಛತೆಗೆ ಬಯೋಕಾನ್ ಸಂಸ್ಥಾಪಕಿಯ ಸಲಹೆ. ಹೌದು, Bengaluru ನ್ನ ಕ್ಲೀನ್ ಸಿಟಿಯನ್ನಾಗಿ ಮಾಡಲು ಬಯೋಕಾನ್ ಸಂಸ್ಥಾಪಕಿ Kiran Mazumdar ಶಾ ಸಲಹೆ ಕೊಟ್ಟಿದ್ದಾರೆ. ಉಡುಪಿ ಜಿಲ್ಲೆ ಕುಂದಾಪುರದ ವಟ್ಸೆ ಗ್ರಾಮವನ್ನ ಮಾದರಿಯಾಗಿ ಅವರು ತೋರಿಸಿದ್ದಾರೆ. ಕಸವನ್ನ ನಾವು ವ್ಯರ್ಥ ಅಂತಲೇ ಭಾವಿಸ್ತೇವೆ, ಆದ್ರೆ ಅದನ್ನ ಸಂಪನ್ಮೂಲದಂತೆ ಪರಿಗಣಿಸಬೇಕು. ಈ ಗ್ರಾಮದಲ್ಲೇ ಕಸವನ್ನ ಸರಿಯಾಗಿ ಪ್ರತ್ಯೇಕಿಸಿ ಮರುಪಯೋಗ ಮಾಡ್ತಾರೆ. ಇದೇ ಮಾದರಿಯನ್ನ ಅಳವಡಿಸಬೇಕು. ಹಾಗೆ ಪ್ರೋತ್ಸಾಹಿಸುವುದಕ್ಕಾಗಿ ಸ್ವಚ್ಛತಾ ವಾರ್ಡ್ ಸ್ಪರ್ಧೆಯನ್ನು ಆಯೋಜಿಸಬೇಕು ಅಂತ ಎಕ್ಸ್ ಖಾತೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಟ್ವೀಟ್ ಮಾಡಿದ್ದಾರೆ.
It's more like a movement. ಈಗ ಒಂದ್ ಕಡೆ ಶುರು ಆಯ್ತು, ಫಸ್ಟ್ ಎಲ್ಲ ಕಡೆ ರೆಸಿಸ್ಟೆನ್ಸ್ ಇತ್ತು, ಆಮೇಲೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರಕ್ ಶುರು ಆದ್ರು. ಈಗ the best part about this ಗ್ರಾಮ ಪಂಚಾಯತ್ ಇಸ್ ಅವರೇ ಬಂದು ಹೇಳ್ತಾರೆ, ನಾವು ಇದನ್ನು ಮಾಡ್ಬೋದಲ್ಲ, ಅದು ಮಾಡ್ಬೋದಲ್ಲ ಅಂತ. So this sort of participation is amazing.
ಇನ್ನು ಡಿಸಿಎಂ ಜೊತೆಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, BBMP ಆಯುಕ್ತರ ಜೊತೆಗೂ ಈ ವಿಡಿಯೋ ಹಂಚಿಕೊಂಡಿದ್ದಾರೆ. ಇದಕ್ಕೆ ಸರ್ಕಾರ ಏನ್ ಹೇಳುತ್ತೆ ಕಾದು ನೋಡಬೇಕು. ಶಾಂತಮೂರ್ತಿ, TV9, Bengaluru.